ನಮಸ್ಕಾರ. 1ರಿಂದ 5ನೇ ತರಗತಿ ಅಥವಾ 6ರಿಂದ 8ನೇ ತರಗತಿ ಈ ಒಂದು ತರಗತಿಗಳಿಗೆ ಬೋಧನೆ ಮಾಡುವಂತಹ ಶಿಕ್ಷಕರಾಗಿ ನೇಮಕಾತಿ ಹೊಂದಬೇಕು ಅಂದಲ್ಲಿ TET ಪರೀಕ್ಷೆಯನ್ನ ಕಡ್ಡಾಯವಾಗಿ ಪಾಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಈ TET ಅಥವಾ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಬೇಸಿಕ್ ಆಗಿರುವಂತಹ ಕೆಲವೊಂದಿಷ್ಟು ಡಿಟೇಲ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ. ಈ ಒಂದು ವಿಡಿಯೋದಲ್ಲಿ ಅರ್ಹತೆ ಏನಿರಬೇಕು, ಪತ್ರಿಕೆಗಳು ಎಷ್ಟಿರ್ತವೆ, ವಿಶೇಷ ಸ್ವರೂಪ ಹೇಗಿದೆ, ಋಣಾತ್ಮಕ ಅಂಕಗಳು ಇರುತ್ತವ ಅಥವಾ ಇಲ್ಲವ, ಪತ್ರಿಕೆಗಳು ಮತ್ತು ಅಂಕಗಳ ಹಂಚಿಕೆ ಹೇಗಿದೆ, ಸಮಯ ಎಷ್ಟಿರುತ್ತೆ, ಪರೀಕ್ಷೆ ಬರೆಯುವುದಕ್ಕಾಗಿ ಎಷ್ಟು ಸಮಯ ಕೊಟ್ಟಿರಲಾಗ್ತದೆ, ಪತ್ರಿಕೆ 1ಕ್ಕೆ ಎಷ್ಟು, ಪತ್ರಿಕೆ 2ಕ್ಕೆ ಎಷ್ಟು ಮತ್ತು ಎರಡು ಪತ್ರಿಕೆಗಳನ್ನು ಬರೆಯಬಹುದಾ, ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಯಾವುದಿರುವಂತದ್ದಾಗಿರ್ತದೆ. ಇನ್ನು ಅರ್ಹತಾ ಅಂಕಗಳು, ಪರೀಕ್ಷೆ ಬರೆದಾದ ನಂತರ ಅರ್ಹತಾ ಅಂಕಗಳು ಎಷ್ಟು ಸಂಪಾದನೆ ಮಾಡಿದ್ದೇ ಆದಲ್ಲಿ ಈ ಒಂದು ಅರ್ಹತೆಯ ಪ್ರಮಾಣ ಪತ್ರ ಪಡೆದುಕೊಳ್ಳುವುದಕ್ಕೆ ಸಾಧ್ಯವಾಗಿರ್ತದೆ. ಇನ್ನು ಈ ಅರ್ಹತಾ ಪ್ರಮಾಣ ಪತ್ರವನ್ನು ಪಡೆದಾದ ನಂತರ ಇದರ ಮಾನ್ಯತೆಯ ಅವಧಿ ಎಷ್ಟು ಅವಧಿಯವರೆಗೆ ಇರುತ್ತೆ ಅಥವಾ ಎಷ್ಟು ಕಾಲ ಇರುತ್ತೆ, ಎಷ್ಟು ವರ್ಷಗಳು ಇರುತ್ತೆ ಅನ್ನುವ ಒಂದು ಅಂಶವನ್ನು ಇಲ್ಲಿ ನೋಡ್ಕೊಂಡು ಬರೋಣ. ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಅರ್ಹತೆಗೆ ಸಂಬಂಧಿಸಿದಂತೆ ಮೊದಲು ನೋಡಿದಾಗ ಪತ್ರಿಕೆ 1. ಪತ್ರಿಕೆ 1 ಅಂದಾಗ 1ರಿಂದ 5ನೇ ತರಗತಿಗಳಿಗೆ ಬೋಧನೆ ಮಾಡುವಂತಹ ಒಂದು ಶಿಕ್ಷಕರಾಗಿ ನೇಮಕಾತಿ ಹೊಂದಬೇಕಂದಾಗ ಪತ್ರಿಕೆ 1 ಉತ್ತೀರ್ಣತೆ ಮಾಡಿಕೊಳ್ಬೇಕಾಗಿರುವಂಥದ್ದು. ಈ ಒಂದು ಪತ್ರಿಕೆ 1 ಬರಿಬೇಕಂದಾಗ PUC ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ 50% ಅಂಕಗಳನ್ನ ಸಂಪಾದನೆ ಮಾಡಿಕೊಂಡಿರ್ಬೇಕು. ಕಡ್ಡಾಯವಾಗಿ PUC ಆಗಿರ್ಲಿ ಅಥವಾ PUC equivalent ಆಗಿರುವಂತಹ ಒಂದು ಕೋರ್ಸ್ನಲ್ಲಿ 50% ಅಂಕ ಸಂಪಾದನೆ ಮಾಡಿರ್ಬೇಕು ಮತ್ತು DED ಉತ್ತೀರ್ಣತೆಯನ್ನು ಹೊಂದಿರಬೇಕು ಅಥವಾ ದ್ವಿತೀಯ ವರ್ಷದ DED ಓದ್ತಾ ಇರುವಂತವರು ಸಹ ಈ ಒಂದು TET ಪರೀಕ್ಷೆಯನ್ನ ಬರೆಯಬಹುದಾಗಿರುವಂಥದ್ದು. ಅಥವಾ ಪದವಿಯಲ್ಲಿ 50% ಅಂಕ ಸಂಪಾದನೆ ಮಾಡಿರ್ಬೇಕು ಮತ್ತು BED ಉತ್ತೀರ್ಣ ಅಥವಾ ಅಧ್ಯಯನ ಮಾಡ್ತಾ ಇರುವಂತವರು ಸಹ ಈ ಒಂದು ಪತ್ರಿಕೆ 1ಕ್ಕೆ ಪರೀಕ್ಷೆ ಬರೆಯಬಹುದಾಗಿರುವಂಥದ್ದು. ಇನ್ನು ಪತ್ರಿಕೆ 2ಕ್ಕೆ ನೋಡಿದಾಗ 6ರಿಂದ 8ನೇ ತರಗತಿ ಬೋಧನೆ ಮಾಡುವಂತಹ ಶಿಕ್ಷಕರಾಗಿ ನೇಮಕಾತಿ ಹೊಂದಲು ಬಯಸುವಂತವರು ಪತ್ರಿಕೆ 2ನ್ನ ಬರೆಯಬೇಕಾಗಿರುವಂಥದ್ದು. ಈ ಪತ್ರಿಕೆ 2 TET ಪರೀಕ್ಷೆ ಬರೀಬೇಕಂದಾಗ ಏನು ಅರ್ಹತೆ ಇರಬೇಕಂತ ಹೇಳಂದಾಗ ಪದವಿಯಲ್ಲಿ 50% ಅಂಕಗಳನ್ನು ಸಂಪಾದನೆ ಮಾಡಿರು, ಪ್ಲಸ್ DED ಉತ್ತೀರ್ಣರಾಗಿರ್ಬೋದು ಅಥವಾ ದ್ವಿತೀಯ ವರ್ಷದಲ್ಲಿ ಅಧ್ಯಯನ ಮಾಡ್ತಾ ಇರ್ಬೋದು. ಇನ್ನು ಎರಡನೇ ಅರ್ಹತೆ ನೋಡಿದಾಗ ಪದವಿಯಲ್ಲಿ 50% ಅಂಕ ಪಡೆದಿರಬೇಕು ಮತ್ತು BED ಉತ್ತೀರ್ಣರಾಗಿರ್ಬೋದು ಅಥವಾ ಅಧ್ಯಯನ ಕೊನೆಯ ವರ್ಷದಲ್ಲಿ ಅಧ್ಯಯನ ಮಾಡ್ತಾ ಕೊನೆಯ ಸೆಮ್ನಲ್ಲಿ ಅಧ್ಯಯನ ಮಾಡ್ತಾ ಇರಬಹುದಾಗಿರುವಂಥದ್ದು ಆಗಿದೆ. ಇನ್ನು ಸೂಚನೆಯನ್ನು ಗಮನಿಸಿದಾಗ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ವರ್ಗ ಅಥವಾ ಪ್ರವರ್ಗ 1 ವಿಶೇಷ ಅಗತ್ಯತೆಯುಳ್ಳ ಅಭ್ಯರ್ಥಿಗಳಿಗೆ 5% ಇಲ್ಲಿ ಎಷ್ಟು ಪರ್ಸೆಂಟೇಜ್ ಪಡಿಬೇಕನ್ನೋದು ಇದೆಯಲ್ಲ, ಅದರಲ್ಲಿ ವಿನಾಯಿತಿ ಇರುವಂಥದ್ದು ಆಗಿದೆ.
ಇನ್ನು ಸ್ವರೂಪಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಪತ್ರಿಕೆ 1, 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರಿಗೆ ಪತ್ರಿಕೆ 1 ಪಾಸ್ ಮಾಡಿಕೊಳ್ಬೇಕಾಗಿರುವಂಥದ್ದು ಆಗಿದೆ. ಇನ್ನು ಪತ್ರಿಕೆ 2 ನೋಡಿದಾಗ 6ರಿಂದ 8ನೇ ತರಗತಿ ಬೋಧಿಸುವ ಶಿಕ್ಷಕರಿಗೆ ಪತ್ರಿಕೆ 2 ಇರುವಂಥದ್ದು. ಈ ಎರಡು ಪತ್ರಿಕೆಗಳು ಬರೆದಿದ್ದೆ ಆದಲ್ಲಿ ಪತ್ರಿಕೆ 1 ಅಂದ್ರೆ 1ರಿಂದ 5ನೇ ತರಗತಿ, ಪತ್ರಿಕೆ 2 6ರಿಂದ 8ನೇ ತರಗತಿ ಎರಡನ್ನೂ ಸಹ ಪರೀಕ್ಷೆ ಬರೆದು CET ಪರೀಕ್ಷೆ ಬರೆದು ಉತ್ತೀರ್ಣರಾಗುವುದಕ್ಕಾಗಿ ಅಥವಾ ಸೆಲೆಕ್ಷನ್ ಆಗುವುದಕ್ಕಾಗಿ ಅರ್ಹರಾಗುವಂಥದ್ದು ಆಗಿದೆ. ಅರ್ಹತೆ ಇರುವವರು ಎರಡು ಪತ್ರಿಕೆಗಳನ್ನ ಪರೀಕ್ಷೆ ಬರೀಬಹುದಾಗಿರುವಂಥದ್ದು. ಅಂದ್ರೆ ಇಲ್ಲಿ ಅರ್ಹತೆ ಏನ್ ಬೇಕು, ಪತ್ರಿಕೆ 1ಕ್ಕೆ ಏನ್ ಅರ್ಹತೆ ಬೇಕು, ಪತ್ರಿಕೆ 2ಕ್ಕೆ ಅರ್ಹತೆ ಬೇಕು, ಅರ್ಹತೆಗಳನ್ನ ಹೊಂದಿರಬೇಕಾಗಿರುವಂಥದ್ದು. ಇನ್ನು ಋಣಾತ್ಮಕ ಅಂಕಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ 150 ಪ್ರಶ್ನೆಗಳಿಗೆ 150 ಅಂಕಗಳು ಇರುವಂತದ್ದಾಗಿರ್ತದೆ. ಇಲ್ಲಿ ಎಲ್ಲವೂ MCQ multiple choice questions ಇರುವಂತದ್ದು ಆಗಿದೆ. ಋಣಾತ್ಮಕ ಅಂಕಗಳು ಇಲ್ಲಿ ಯಾವುದೇ ರೀತಿಯಾಗಿ ಇರುವುದಿಲ್ಲ. ಕೆಲವೊಂದು ಪರೀಕ್ಷೆಗಳಿಗೆ ಋಣಾತ್ಮಕ ಅಂಕಗಳಿರ್ತವೆ, ಆದರೆ TET ಪರೀಕ್ಷೆಯಲ್ಲಿ ಋಣಾತ್ಮಕ ಅಂಕಗಳು ಇರುವುದಿಲ್ಲ. ಹಾಗಾಗಿ ಧೈರ್ಯವಾಗಿ ಎಲ್ಲ ಪ್ರಶ್ನೆಗಳಿಗೂ ಸಹ ಬರೆಯಬಹುದಾಗಿರುವಂತ, ಕೆಲವೊಂದು ಪ್ರಶ್ನೆಗಳಿಗೆ ಡೌಟ್ ಇದ್ದಿದ್ದೇ ಆದಲ್ಲೂ ಸಹ ಇಲ್ಲಿ ಉತ್ತರಿಸುವುದಕ್ಕೆ ಅವಕಾಶ ಇರುವಂತದ್ದಾಗಿದೆ. ಯಾಕಂದಾಗ ಋಣಾತ್ಮಕ ಅಂಕಗಳು ಇಲ್ಲಿ ಇರುವುದಿಲ್ಲ. ಇನ್ನು ಪತ್ರಿಕೆ 1 ಪರೀಕ್ಷಾ ಅವಧಿ ಎಷ್ಟು ಇರುತ್ತೆ ಅಂತ ಹೇಳಿದಾಗ 2 ಗಂಟೆ 30 ನಿಮಿಷಗಳು ಸಮಯಾವಕಾಶ ಕೊಟ್ಟಿರುವಂತದ್ದಾಗಿದೆ. ಇನ್ನು ರಚನೆಗೆ ಸಂಬಂಧಿಸಿದಂತೆ ನೋಡಿದಾಗ ಯಾವ ರೀತಿಯಾಗಿ ಇದರ ರಚನೆ ಇದೆ, ವಿಷಯ, ಪ್ರಶ್ನೆಗಳ ಸಂಖ್ಯೆ, ಒಟ್ಟು ಅಂಕಗಳು ಎಷ್ಟಿವೆ ಅಂತ ಹೇಳಿ ನೋಡ್ಕೊಂಡು ಬಂದಾಗ ಭಾಷೆ 1 ಕಡ್ಡಾಯವಾಗಿ ಭಾಷೆ 1 ಬರಿಬೇಕಾಗಿರುವಂಥದ್ದು. ಭಾಷೆ 1 ನೀವು ಯಾವ್ದು ಬರಿತಾ ಇದ್ರೆ ಅದನ್ನ ಭಾಷೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂಥದ್ದು. 30 MCQ ಬಹು ಆಯ್ಕೆ ಪ್ರಶ್ನೆಗಳು 30 ಇರ್ತವೆ, ಅಂಕಗಳಿರುವಂಥದ್ದು 30, ಪ್ರತಿಯೊಂದು ಪ್ರಶ್ನೆಗೆ 1 ಅಂಕದಂತೆ ಒಟ್ಟು 30 ಅಂಕಗಳಿರುವಂಥದ್ದು. ಇನ್ನು ಭಾಷೆ 2 ಕಡ್ಡಾಯವಾಗಿ ಭಾಷೆ 2 ಸಹ ಬರಿಬೇಕಾಗಿರುವಂಥದ್ದು. 30 MCQ question ಇರುವಂಥದ್ದು, 30 ಅಂಕಗಳಿರುವಂಥದ್ದು. ಇನ್ನು ಮೂರನೇದಾಗಿ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಕಡ್ಡಾಯವಾಗಿ ಇದನ್ನು ಸಹ ಬರಿಬೇಕಾಗಿರುವಂಥದ್ದಾಗಿದೆ. ಇಲ್ಲಿ 30 ಪ್ರಶ್ನೆಗಳಿವೆ MCQ, 30 ಅಂಕಗಳಿರುವಂಥದ್ದು. ಇನ್ನು ನಾಲ್ಕನೇದಾಗಿ ಗಣಿತ. ಗಣಿತದಲ್ಲಿ 30 MCQ ಇರುವಂಥದ್ದು, 30 ಅಂಕಗಳಿರುವಂಥದ್ದು. ಇನ್ನು ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ 30 MCQ ಕ್ವಶನ್ಗಳಿರುವಂಥದ್ದು, 30 ಅಂಕಗಳಿರುವಂಥದ್ದು ಆಗಿದೆ. ಇಲ್ಲಿ ಸಮಾಜ ಅಧ್ಯಯನ, ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳಿಗೆ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಇಲ್ಲಿರುವಂಥದ್ದು 60 ಪ್ರಶ್ನೆಗಳಿರುತ್ತವೆ, 60 ಅಂಕಗಳಿರುವಂಥದ್ದಾಗಿದೆ. ಇದನ್ನು ಬಿಟ್ಬಿಟ್ಟಿದೆ ಅದಲ್ಲಿ ಅಲ್ಲಿ ಅಂಧ ವಿದ್ಯಾರ್ಥಿಗಳಿಗೆ ಇದು ಅನ್ವಯಿಸುವುದರಿಂದ ಇದು 30 ಅಂಕ, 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 ಒಟ್ಟು 150 ಪ್ರಶ್ನೆಗಳಿದ್ದು 150 ಅಂಕಗಳು, ಒಂದಕ್ಕೆ ಒಂದು ಅಂಕ ಇದೆ. ಹಾಗಾಗಿ 150 ಪ್ರಶ್ನೆಗಳಿವೆ, 150 ಅಂಕಗಳ ಒಟ್ಟು ಅಂಕಗಳು ಇಲ್ಲಿ ಪತ್ರಿಕೆ 1ಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಇನ್ನು ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿ ಎಷ್ಟಿರುತ್ತೆ ಅಂತ ಹೇಳಿ ನೋಡಿದಾಗ ಭಾಷೆ 1 ಇಲ್ಲಿ ಏನ್ ಕೇಳುವಂಥದ್ದು ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನು ಆಧರಿಸಿರುತ್ತದೆ. ಭಾಷೆ 1 ಕುಶಲತೆ, ಭಾಷಾ ಕುಶಲತೆ ಆಧರಿಸಿರುವಂತದ್ದಾಗಿದೆ. ಭಾಷೆ 2 ನೋಡಿದಾಗ ಆ ಭಾಷೆಯ ಮೂಲಭೂತ ಅಂಶಗಳ ಸಂವಹನ ಮತ್ತು ವಿಷಯ ಗ್ರಹಿಕೆ ಸಾಮರ್ಥ್ಯವನ್ನು ಆಧರಿಸಿರುವಂಥದ್ದು ಆಗಿರ್ತದೆ.
ಇನ್ನು ಶಿಶು ವಿಕಸನ ಹಾಗೂ ಬೋಧನಾ ಕ್ರಮಕ್ಕೆ ಸಂಬಂಧಿಸಿದಂತೆ 6ರಿಂದ 11 ವಯಸ್ಸಿನ ಮಕ್ಕಳ ಮನೋವಿಜ್ಞಾನ, ಬೋಧನೆ ಮತ್ತು ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರ್ತದೆ. ಇಲ್ಲಿ ಬೋಧನೆ ಮಾಡುವಂಥದ್ದು 1 to 5 ಆಗಿರುವುದರಿಂದ 6ರಿಂದ 11ನೇ ವಯಸ್ಸಿನ ಮಕ್ಕಳ ಮನೋವಿಜ್ಞಾನವನ್ನ ಮತ್ತು ಬೋಧನೆ ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರುವಂತಹ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಕೇಳುವಂಥದ್ದು ಆಗಿರ್ತದೆ. ಇನ್ನು ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ವಿಷಯದ ಮೂಲ ಪರಿಕಲ್ಪನೆ, ಸಮಸ್ಯೆ ಬಿಡಿಸುವ ಸಾಮರ್ಥ್ಯ ಮತ್ತು ಭಾಷಾ ಬೋಧನಾ ಶಾಸ್ತ್ರದ ಅರ್ಥೈಸಿಕೊಳ್ಳುವಿಕೆಯನ್ನ ಅನ್ವಯಿಸಿರುವಂಥದ್ದು ಆಗಿರ್ತದೆ. ಇನ್ನು ಪತ್ರಿಕೆ 1ರಲ್ಲಿ ಎಲ್ಲ ಪ್ರಶ್ನೆಗಳು NCERT ಅಥವಾ ರಾಜ್ಯ ಪಠ್ಯಕ್ರಮದ 1ರಿಂದ 8ನೇ ತರಗತಿಯ ಪಠ್ಯಕ್ರಮ ಮತ್ತು ಕಠಿಣತೆ ಮಟ್ಟ ಪ್ರೌಢ ಹಂತಕ್ಕೆ ಅಥವಾ 10ಗೆ ಸೀಮಿತವಾಗಿರುವಂಥದ್ದು. ಇಲ್ಲಿ ಪಠ್ಯಕ್ರಮ ಇರುವಂಥದ್ದು 1ರಿಂದ 8ನೇ ತರಗತಿ. ಕಠಿಣತೆ ಮಟ್ಟ ನೋಡಿದಾಗ ಪ್ರೌಢಶಾಲೆಗೆ 10ನೇ ತರಗತಿಯವರೆಗಿನ ಕಠಿಣತೆ ಮಟ್ಟಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಪತ್ರಿಕೆ 1 ಎಷ್ಟು ಡಿಫಿಕಲ್ಟಿ ಇರ್ತದೆ ಅಂತ ಹೇಳಿದಾಗ ಇಷ್ಟು ಪ್ರಮಾಣದಲ್ಲಿ ಡಿಫಿಕಲ್ಟೀಸ್ ಈ ಪೇಪರ್ ಇರುವಂತದ್ದಾಗಿದೆ. ಇನ್ನು ಪತ್ರಿಕೆ 2 ನೋಡಿದಾಗ ಪರೀಕ್ಷಾವಧಿ ಇರುವಂಥದ್ದು 2 ಗಂಟೆ 30 ನಿಮಿಷಗಳು ಇರುವಂತದ್ದಾಗಿದೆ. ರಚನೆಯನ್ನು ನೋಡಿದಾಗ ಇಲ್ಲಿ ಯಾವ ರೀತಿಯಾಗಿ ಇದು ರಚನೆ ಇರ್ತದೆ, ವಿಷಯ, ಪ್ರಶ್ನೆಗಳ ಸಂಖ್ಯೆ, ಒಟ್ಟು ಅಂಕಗಳು ಇರುವಂತದ್ದಾಗಿದೆ. ಇಲ್ಲಿ ಭಾಷೆ 1, ಇಲ್ಲಿಯೂ ಸಹ ಕಡ್ಡಾಯವಾಗಿ ಭಾಷೆ 1 ಬರಿಬೇಕಾಗಿರುವಂಥದ್ದು. 30 MCQ ಇದೆ, 30 ಅಂಕಗಳಿರುವಂಥದ್ದು. ಭಾಷೆ 2 ಸಹ ಕಡ್ಡಾಯವಾಗಿ ಬರಿಬೇಕಾಗಿರುವಂಥದ್ದು. ಇಲ್ಲಿ ಭಾಷೆ 1, ಭಾಷೆ 2 ನೀವು ಯಾವುದು ಬರಿತಾ ಇದ್ರೆ ಆ ಭಾಷೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ 30 MCQ ಇದೆ, 30 ಅಂಕಗಳಿರುವಂಥದ್ದು. ಇನ್ನು ಶಿಶು ವಿಕಸನ ಹಾಗೂ ಬೋಧನಾ ಕ್ರಮಕ್ಕೆ ಸಂಬಂಧಿಸಿದಂತೆ ಇದು ಸಹ ಕಡ್ಡಾಯವಾಗಿ ಬರಿಬೇಕಾಗಿರುವಂಥದ್ದು. 30 ಪ್ರಶ್ನೆಗಳಿವೆ, 30 ಅಂಕಗಳು ಇರುವಂಥದ್ದು ಆಗಿದೆ. ಇನ್ನು ನಾಲ್ಕನೇದಾಗಿ ಇಲ್ಲಿ ಗಣಿತ ಮತ್ತು ವಿಜ್ಞಾನ. ಇಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗೆ ಇದು ಇರುವಂತದ್ದು. ಯಾರು ಗಣಿತ ವಿಜ್ಞಾನ ಶಿಕ್ಷಕರು ಆಗಿ ಏನು ಆಯ್ಕೆ ಆಗ್ಬೇಕಾಗಿ ಬಯಸಿರ್ತಾರೋ ಅಥವಾ ಅದನ್ನು ಸ್ಟಡಿ ಮಾಡಿರ್ತಾರೋ ಅವರು ಮಾತ್ರ ಬರಿಬೇಕಾಗಿರುವಂಥದ್ದು. 60 MCQ ಇರುವಂಥದ್ದು, 60 ಅಂಕಗಳಿರುವಂಥದ್ದು. ಅಥವಾ ಇಲ್ಲಿ ಎರಡನೇದಾಗಿ ಸಮಾಜ ಪಾಠಗಳು ಅಥವಾ ಸಮಾಜ ವಿಜ್ಞಾನ ಶಿಕ್ಷಕರಿಗಾಗಿ ಇರುವಂಥದ್ದು 60 ಪ್ರಶ್ನೆಗಳಿವೆ, 60 ಅಂಕಗಳು ಇಲ್ಲಿರುವಂಥದ್ದಾಗಿದೆ. ಇಲ್ಲಿ ಇದು 30, ಇದು 30, ಇದು 30 ಪ್ಲಸ್ ಇದನ್ನು ಸೆಲೆಕ್ಟ್ ಮಾಡಿಕೊಂಡಿದ್ದೆ ಆದಲ್ಲಿ ಇದು 60 ಬರುವಂತದ್ದಾಗಿದೆ. ಅಥವಾ ಇದು ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿಕೊಂಡಿದ್ದೆ ಆದಲ್ಲಿ ಇದು 60 ಬರುವಂಥದ್ದು. ಒಟ್ಟು 150 ಪ್ರಶ್ನೆಗಳಿರುವಂಥದ್ದು, 150 ಅಂಕಗಳು ಪತ್ರಿಕೆ 2ರಲ್ಲಿ ಇರುವಂತದ್ದಾಗಿದೆ. ಇನ್ನು ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ಗಮನಿಸಿದಾಗ ಭಾಷೆ 1 ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನು ಆಧರಿಸಿರುವಂತದ್ದಾಗಿರ್ತದೆ. ಭಾಷೆ 2ರಲ್ಲಿ ಆ ಭಾಷೆಯ ಮೂಲಭೂತ ಅಂಶಗಳು, ಸಂವಹನ ಮತ್ತು ವಿಷಯ ಗ್ರಹಿಕೆ ಸಾಮರ್ಥ್ಯವನ್ನು ಆಧರಿಸಿರುವಂತದ್ದಾಗಿದೆ. ಇನ್ನು ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ 11ರಿಂದ 14 ವಯಸ್ಸಿನ ಮಕ್ಕಳ ಮನೋವಿಜ್ಞಾನ, ಬೋಧನೆ ಮತ್ತು ಕಲಿಕೆ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಇಲ್ಲಿ 6ರಿಂದ 8ನೇ ತರಗತಿ ಬೋಧನೆ ಮಾಡೋದ್ರಿಂದ ಆ ವಯಸ್ಸಿನ ಮಕ್ಕಳ ಮೇಲೆ ಕೇಂದ್ರೀಕೃತವಾಗಿರುವಂಥದ್ದು ಇದಾಗಿರುವಂಥದ್ದಾಗಿದೆ. ಇನ್ನು ಗಣಿತ, ವಿಜ್ಞಾನ ಅಥವಾ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿ ನೋಡಿದಾಗ ಇಲ್ಲಿ ವಿಷಯದ ಮೂಲ ಪರಿಕಲ್ಪನೆ, ಸಮಸ್ಯೆ ಬಿಡಿಸುವ ಸಾಮರ್ಥ್ಯ, ಭಾಷಾ ಬೋಧನಾ ಶಾಸ್ತ್ರದ ಅರ್ಥೈಸಿಕೊಳ್ಳುವಿಕೆ ಇಲ್ಲಿರುವಂಥದ್ದು ಆಗಿದೆ. ಗಣಿತದಲ್ಲಿ 30 ಇರ್ತದೆ, ವಿಜ್ಞಾನದಲ್ಲಿ 30 ಇರುವಂಥದ್ದು. ಇಲ್ಲಿ ಸಮಾಜ ವಿಜ್ಞಾನದಲ್ಲಿ ಒಟ್ಟು 60 ಇರುವಂಥದ್ದು ಆಗಿದೆ.
ಇನ್ನು ವಿಭಿನ್ನ ಕಲಿಕೆಯ ಹಿನ್ನೆಲೆಯ ಮಕ್ಕಳ ಅವಶ್ಯಕತೆ ಒಳಗೊಂಡಿರುವಂತದ್ದಾಗಿರ್ತದೆ. ಪತ್ರಿಕೆ 1ರಲ್ಲಿ ಎಲ್ಲ ಪ್ರಶ್ನೆಗಳು NCERT ಅಥವಾ ರಾಜ್ಯ ಪಠ್ಯಕ್ರಮದ 6ರಿಂದ 10ನೇ ತರಗತಿ ಪಠ್ಯಕ್ರಮ ಮತ್ತು ಕಠಿಣತೆ ಮಟ್ಟ ಹಿರಿಯ ಪ್ರೌಢ ಹಂತಕ್ಕೆ PUCಗೆ ಸೀಮಿತವಾಗಿರ್ತದೆ. ಇಲ್ಲಿ ಪತ್ರಿಕೆ 1ರಲ್ಲಿ ಕಠಿಣತೆ ಮಟ್ಟ ಪ್ರೌಢ ಹಂತಕ್ಕೆ ಇದ್ದಿದೆ. ಆದ್ರೆ ಇಲ್ಲಿ ಪತ್ರಿಕೆ 2ರಲ್ಲಿ ಕಠಿಣತೆ ಮಟ್ಟ ಹಿರಿಯ ಪ್ರೌಢ ಹಂತ ಅಂದ್ರೆ PUC ವರೆಗಿನ ಕಠಿಣತೆ ಮಟ್ಟ ಇಲ್ಲಿ ಪ್ರಶ್ನೆ ಪತ್ರಿಕೆ ಇರುವಂತದ್ದು ಆಗಿದೆ. ಇನ್ನು ಪ್ರಶ್ನೆ ಪತ್ರಿಕೆಯ ಮಾಧ್ಯಮವನ್ನು ಗಮನಿಸಿದಾಗ ಭಾಷಾ ವಿಷಯಗಳು ಆಯಾ ಭಾಷೆಯಲ್ಲಿ ಇರುವಂತದ್ದಾಗಿರುತ್ತೆ. ಉಳಿದ ಎಲ್ಲ ವಿಷಯಗಳ ಪ್ರಶ್ನೆಗಳು ಕನ್ನಡ, ಇಂಗ್ಲಿಷ್, ಉರ್ದು, ತಮಿಳು, ತೆಲುಗು, ಹಿಂದಿ ಮತ್ತು ಮರಾಠಿ ಮಾಧ್ಯಮದಲ್ಲಿ ಇರುವಂತದ್ದು ಆಗಿರುತ್ತೆ. ನೀವು ಆಯ್ಕೆ ಮಾಡಿಕೊಂಡಿರುವಂತಹ ಮಾಧ್ಯಮ ಅಲ್ಲಿ ಬರುವಂತದ್ದಾಗಿದೆ. ಇನ್ನು ಅರ್ಹತಾ ಅಂಕಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ 1 ಹಾಗೂ ವಿಶೇಷ ಅಗತ್ಯವುಳ್ಳ ಅಭ್ಯರ್ಥಿಗಳು ಕನಿಷ್ಠ 55% ಅಂಕಗಳನ್ನು ಸಂಪಾದನೆ ಮಾಡಿಕೊಂಡಿರುವುದು. ಅಂದ್ರೆ 150ರ ಪ್ರಶ್ನೆ ಪತ್ರಿಕೆ ಇರುತ್ತೆ, ಅದರಲ್ಲಿ 83 ಅಂಕಗಳು ಕನಿಷ್ಠವಾಗಿ ಸಂಪಾದನೆ ಮಾಡಿಕೊಂಡಿರುವುದು. ಇನ್ನು ಇತರ ಎಲ್ಲ ಅಭ್ಯರ್ಥಿಗಳು ಕನಿಷ್ಠ 60% ಅಂದ್ರೆ 150ಕ್ಕೆ 90 ಅಂಕಗಳನ್ನು ಸಂಪಾದನೆ ಮಾಡಿಕೊಂಡಿರ್ಬೇಕು. ಉಳಿದಿರುವಂತಹ ಅಭ್ಯರ್ಥಿಗಳು 90 ಅಂಕಗಳನ್ನು ಸಂಪಾದನೆ ಮಾಡಿಕೊಂಡಿದ್ದೇ ಆದಲ್ಲಿ TET ಅರ್ಹತೆ ಸಂಪಾದನೆ ಮಾಡಿಕೊಳ್ಳುವಂಥದ್ದು. ಇನ್ನು ಮಾನ್ಯತೆ ಅವಧಿ ನೋಡಿದಾಗ KARTET ಪ್ರಮಾಣ ಪತ್ರವು ಜೀವಿತಾವಧಿಯವರೆಗೆ ಆಗಿರುವಂಥದ್ದು. ಒಂದು ಸರ್ತಿ ಪ್ರಮಾಣ ಪತ್ರ ಬಂದಿದೆ ಆದಲ್ಲಿ ಜೀವಿತಾವಧಿಯವರೆಗೆ ಇರುವಂತದ್ದಾಗಿದೆ. ಹೆಚ್ಚು ಅಂಕ ಸಂಪಾದಿಸಲು ಎಷ್ಟು ಬಾರಿ ಆದರೂ ಪರೀಕ್ಷೆ ಬರೆಯುವುದು. ಒಂದ್ ವೇಳೆ ಈ ಬಾರಿ ಪರೀಕ್ಷೆ ಬರೆದಿದ್ದೀರಾ, 90ನೇ ಅಂಕ ಬಂದಿವೆ ಅನ್ಕೊಳ್ಳೋಣ, ಇಲ್ಲಿ 90 ಅಂಕಗಳು ಬಂದಿವೆ, ಮತ್ತು ಹೆಚ್ಚು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ ಮತ್ತೊಂದು ಬಾರಿ ಪರೀಕ್ಷೆ ಬರೀಬಹುದು. ಆಗ 100 ಬಂದಿವೆ ಅನ್ಕೊಳ್ಳೋಣ, ಹೌದಾ? ಇನ್ನೂ ಒಂದು ಬಾರಿ ಬರಿಬೇಕಂತ ಹೇಳಂದಾಗ ಮತ್ತೊಂದು ಬಾರಿ ಪರೀಕ್ಷೆ ಬರಿಬಹುದು, ಆಗ 120 ಬಂದಿವೆ ಅನ್ಕೊಳ್ಳೋಣ. ಮತ್ತೊಂದು ಬಾರಿ ಬರಿಬೇಕಂದಾಗ ಮತ್ತೊಂದು ಬಾರಿನೂ ಸಹ ಬರೆಯೋದಕ್ಕೆ ಅವಕಾಶ ಇರುವಂತದ್ದು. ಹೀಗೆ ಎಷ್ಟು ಬಾರಿ ಬೇಕಾದ್ರೂ ಸಹ ಇಲ್ಲಿ ಪರೀಕ್ಷೆಯನ್ನ ಬರಿಬಹುದಾಗಿರುವಂಥದ್ದು. ಹೆಚ್ಚು ಅಂಕ ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ ನೀವು ಸಹ ಪ್ರಯತ್ನ ಮಾಡಬಹುದಾಗಿರುವಂಥದ್ದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. TET ಪರೀಕ್ಷೆಗೆ ಸಂಬಂಧಿಸಿದಂತೆ ಸೈಕಾಲಜಿ ಮತ್ತು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಇನ್ನಿತರ ಅಂಶಗಳಿಗೆ ಸಂಬಂಧಿಸಿದಂತೆ ನಾವು ಸಾಕಷ್ಟು ವಿಡಿಯೋಗಳನ್ನು ಸಿದ್ಧಪಡಿಸ್ತಾ ಇರುವಂಥದ್ದು. ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಂಡು TET ಪರೀಕ್ಷೆಯನ್ನು ನೀವು ಉತ್ತೀರ್ಣ ಮಾಡಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.